ಹೆಣ್ಣು ಮಕ್ಕಳಾದವರು ಮನೆಯಲ್ಲಿ ಕಣ್ಣೀರನ್ನು ಹಾಕಿದ್ರೆ ಎಷ್ಟು ಅಶುಭ ಆಗತ್ತೆ ಅಂತಂದರೆ ಅದು ವರ್ಣನಾತೀತವಾಗಿರುತ್ತೆ. ನೀವು ಹಿಂದಿನ ಪುರಾಣ ಕಥೆಗಳನ್ನೆಲ್ಲ ನೋಡಿರಬಹುದು. ದ್ರೌಪದಿಯ ವಸ್ತ್ರಾಪಹರಣವನ್ನು ಮಾಡಿದಂತಹ ದುರ್ಯೋಧನಾದಿಗಳು ಯಾವ ಗತಿಯನ್ನು ಹೊಂದಿದ್ರು ಅಂತ. ಹಾಗೆ ಮನೆಯಲ್ಲಿ ಆ ಜ್ಯೇಷ್ಠ ಲಕ್ಷ್ಮಿ ಅಂತ ಹೇಳ್ತಾರೆ. ಜ್ಯೇಷ್ಠ ಲಕ್ಷ್ಮಿಯ ವಾಸ ಎಲ್ಲಿಂದ ಬರುತ್ತೆ ಅಂತಂದರೆ ಹೆಣ್ಣು ಮಕ್ಕಳ ಕಣ್ಣೀರಿನಿಂದ ಬರುತ್ತೆ. ಅದರಿಂದ ಕಣ್ಣೀರು ಸುರಿಸೋದಕ್ಕೆ ಮುಂಚೆ ಮನೆಯಲ್ಲಿ ಆಗ್ತಾ ಇರುವಂತಹ ಈ ಒಂದು ಸಣ್ಣ ಪುಟ್ಟ ವ್ಯವಹಾರಗಳು, ಈಗೋ ಅನ್ನೋ ಪ್ರಾಬ್ಲಮ್, ಸ್ವಾಭಿಮಾನ, ನನ್ನ ಮಗನ್ನ ಎಲ್ಲಿ ಹೆಣ್ಣು ಮಗಳು ಕಿತ್ಕೊಂಡ್ಬಿಡ್ತಾಳೋ ಅಂತ ತಾಯಿಗೆ ಭಯ ಆದರೆ, ನನ್ನ ಗಂಡ ಎಲ್ಲಿ ನನ್ನ ಮಾತು ಕೇಳಲ್ವೋ ಅಂತ ಈ ಹೆಂಡತಿಗೆ ಭಯ ಇರುತ್ತೆ. ಇದಕ್ಕೆ ಕಾರಣ ಏನು ಅಂದರೆ ಸಂಕುಚಿತ ಮನೋಭಾವ. ಆ ಸಂಕುಚಿತ ವಿಕಸನಗೊಂಡ್ರೆ ಅಮ್ಮ ತಾನೇ ಬಿಡು, ಅಮ್ಮ ಮಗನ ಪ್ರೀತಿ ಮಾಡಿದ್ರೆ ಏನು ಸಮಸ್ಯೆ ಬಿಡು ಅಂತ ಹೆಂಡತಿ ತಿಳ್ಕೊಂಡ್ರೆ, ಪಾಪ ಹುಡುಗಿ ಎಲ್ಲವನ್ನೂ ಬಿಟ್ಟು ಬಂದಿಯಾಳೆ, ತನ್ನ ತವರನ್ನು ಬಿಟ್ಟು 21-22 ವರ್ಷಗಳ ಕಾಲ ಒಬ್ಬರು ಮನೆಯಲ್ಲಿದ್ದೋಳು ಸಡನ್ನಾಗಿ ಇನ್ನೊಂದು ಮನೆಗೆ ಬಂದಿದ್ದಾಳೆ. ಅವಳು ಈ ಮನೆಗೆ, ನಮ್ಮ ಸಂಸ್ಕಾರಕ್ಕೆ, ನಮ್ಮ ಮನೆಯ ವಾತಾವರಣಕ್ಕೆ ಅಡ್ಜಸ್ಟ್ ಆಗೋದಕ್ಕೆ ಸಮಯ ಬೇಕಾಗತ್ತೆ. ಆ ಸಮಯವನ್ನು ಕೊಡೋಣ. 4 ವರ್ಷ ಆಗಲಿ, 5 ವರ್ಷ ಆಗಲಿ, ಬರ್ತಿದ್ದ ಹಾಗೆ 2 ತಿಂಗಳಲ್ಲಿ ಅವಳು ಇವ್ರ ಮನೆ ಸಂಸ್ಕಾರ ಎಲ್ಲ ಕಲ್ತ್ಕೊಂಡ್ಬಿಡ್ಬೇಕು, ಇವ್ರ ಮನೆ ರೀತಿ ರಿವಾಜು ಎಲ್ಲ ಕಲ್ತ್ಬಿಡ್ಬೇಕು. ಕಲ್ತಿಲ್ಲ ಅಂತಂದರೆ ನಿನಗೇನು ಬಂದಿದೆ, ಮಾಡೋಕ್ಕಾಗಲ್ವಾ ಅಂತ ಬೈಯೋದು. ಹೆಣ್ಣು ಮಕ್ಕಳು ಎಲ್ಲರೂ ಕೂಡ, ಆಮೇಲೆ ಈ ತಂದೆ ತಾಯಿಗಳು ಕೂಡ ಅಷ್ಟೇ, ಏನು ಮಾಡ್ತಾರೆ, ಅಮ್ಮ ನೋಡಮ್ಮ ಹೀಗೆ ಮಾಡ್ತಾ ಇದ್ದಾರೆ ನಮ್ಮತ್ತೆ, ಏ ನೀನು ಯಾಕೆ ಹಂಗೆ ಮಾತಾಡ್ತೀಯಾ, ನೀನು ಯಾಕೆ ಅವ್ರು ಹೇಳಿದ ಮಾತನ್ನು ಕೇಳ್ತೀಯಾ, ನಿನಗೆ ಯಾಕೆ ನಾದಿನಿ ನೀನೇನು ಕೇಳೋದು, ಬಂದ್ಬಿಡು, ಬಿಟ್ಟು ಬಂದ್ಬಿಡು, ಮನೆಗೆ ಬಂದ್ಬಿಡು. ಏನು ಅರ್ಥ ಇದು? ಮದುವೆ ಅನ್ನೋದು ಮಾಡೋದು ಯಾಕೆ? ತಾಯಿ ಮನೆಗೆ ಬಂದು ಬಿಟ್ಟು ಬಂದ್ಬಿಡು ಅಂತ ಹೇಳೋದಕ್ಕೆ ಯಾಕೆ ಮದುವೆ ಮಾಡಬೇಕು ಅಲ್ವೇ? ಮನೇಲೆಲ್ಲ ಇಟ್ಕೊಂಡು ಸಾಕ್ಬೋದಲ್ವ? ಎಷ್ಟೋ ಜನ ಇವತ್ತು ಹೆಣ್ಮಕ್ಳು ಅದೇ ಹೇಳ್ತಾರೆ, ಅಯ್ಯೋ ಮದುವೆ ಮಾಡ್ಕೊಂಡಲ್ಲಿ ಜಗಳ ಆಡೋದಕ್ಕಿಂತ ನಮ್ಮ ತಾಯಿ ಮನೇಲೇ ನಾವು ಇದ್ಕೊಳ್ತೀವಿ ಒಂದು ಗಂಡು ಮಗು ಇದ್ದ ಹಾಗೆ ಅನ್ನೋ ರೀತಿಯಲ್ಲಿ ಬಂದ್ಬಿಟ್ಟಿದ್ದಾರೆ. ಯಾಕಂದರೆ ಒಂದು ಕಡೆ ಮೋಸ, ಇಲ್ಲ ಸಲ್ಲದ ಏನೇನೋ ಹೇಳ್ಬಿಟ್ಟು ಮೋಸ ಮಾಡಿ ಮದುವೆ ಮಾಡಿಬಿಡೋದು, ಮದುವೆ ಆದಮೇಲೆ ಆ ಗಂಡು ಮಗ ಅಡ್ಡದಾರಿ ಹಿಡಿಯೋದು, ಅದನ್ನು ಕೇಳಿದ್ರೆ ನಾವು ಮೊದಲೇ ಹೇಳಿದ್ವಿ ಅನ್ನೋದು, ಈ ರೀತಿ ಒಂದು ಕಡೆ ನಡೀತಾ ಇದೆ. ಇನ್ನೊಂದು ಕಡೆ ಈ ಒಂದು ಸಂಕುಚಿತ ಮನೋಭಾವದ ತಾಕಲಾಟಗಳು. ಈ ತಾಕಲಾಟದಿಂದ ಏನಾಗ್ತಾ ಇದೆ, ಗಂಡು ಮಗ ಅನ್ನೋನು ಬಾಧೆಗೆ ಒಳಗಾಗ್ತಾ ಇದ್ದಾನೆ. ಆ ಬಾಧೆಯನ್ನು ಅರ್ಥ ಮಾಡ್ಕೊಳ್ಳೋರು ಯಾರೂ ಇಲ್ವೇ ಇಲ್ಲ ಅನ್ನೋ ರೀತಿಯಲ್ಲಿ ಆಗ್ತಾ ಇದೆ. ತಾಯಿಗೆ ಕೋಪ, ಹೆಂಡತಿ ಮಾತು ಕೇಳಿದ್ರೆ, ಹೆಂಡತಿಗೆ ಕೋಪ, ತಾಯಿ ಮಾತು ಕೇಳಿದ್ರೆ ಅಂತಾದರೆ ಯೋಚನೆ ಮಾಡಿ ಆ ಮನೆ ಹೇಗೆ ಇರಬಹುದು. ಇಲ್ಲಿ ಇನ್ನೊಂದು ಏನಾಗುತ್ತೆ, ಈ ಹೆಣ್ಣು ಮಕ್ಕಳ ಒಂದು ತಾಕಲಾಟದಿಂದ ಮನೆಯಲ್ಲಿ ಪಿತೃಗಳ ಸಂಬಂಧವಾದ ದೋಷಗಳು ಪ್ರಾರಂಭ ಆಗ್ತಾ ಹೋಗುತ್ತೆ. ಆ ಪಿತೃ ಸಂಬಂಧವಾದ ದೋಷ ಬರ್ತಿದೆ ಅಂತಂದರೆ ಅದರ ಎಫೆಕ್ಟ್ ಯಾರಿಗಾಗುತ್ತೆ ಅಂತಂದರೆ ಮೊಮ್ಮಕ್ಕಳಿಗಾಗ್ತಾ ಹೋಗುತ್ತೆ. ಆ ಮೊಮ್ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಕೊರತೆ, ಅವರ ಏಳಿಗೆಯಲ್ಲಿ ಕೊರತೆ, ಕೆಲಸ ಸಿಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, 33 ವರ್ಷ ಆದರೂ ನನ್ನ ಮಗಂಗೆ ಮದುವೆ ಆಗ್ತಾ ಇಲ್ಲ.
ಮದುವೆ ಆದರೂ ಕೂಡ ಆ ಮಗುವಿಗೆ ಆ ಏನು ಮೊಮ್ಮಗ ಇದ್ದಾನೆ ಅವನಿಗೆ ಮಕ್ಕಳಾಗ್ತಾ ಇಲ್ಲ. ಇದನ್ನು ನೋಡೋರು ಯಾರು? ತಂದೆ ತಾಯಿ ಅಲ್ಲಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ, ಈ ಕಡೆ ಹೆಣ್ಣಿನ ತಂದೆ ತಾಯಿ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸಫರ್ ಮಾಡೋದು ಈ ಗಂಡ ಹೆಂಡತಿ. ನಮ್ಮ ಅಮ್ಮಂಗೆ ಹೇಳಿದ್ರೆ ನಿನ್ನಿಷ್ಟ ನೀನೇನಾನ ಮಾಡ್ಕೋ, ಮನೆ ಬಿಟ್ಟು ಹೋಗಿದೆಯಲ್ಲ ಹೋಗು ಅಂತ ಅಮ್ಮ ಹೇಳ್ತಾಳೆ. ಇಲ್ಲಿ ನೀವಿಬ್ಬರು ನೋಡಿಕೊಂಡು ಏನು ಸುತ್ತಾಡು, ಆ ಜ್ಯೋತಿಷ್ಯರು ಈ ಜ್ಯೋತಿಷ್ಯರು, ಆ ದೇವಸ್ಥಾನ ಈ ದೇವಸ್ಥಾನ ಎಲ್ಲ ಸುತ್ತಾಡು. ಸುತ್ತಾಡಿದಾದ್ಮೇಲೆ ಮನೇಲಿರೋ ಕಸ ಏನು ಮಾಡಬೇಕು? ಚೆನ್ನಾಗಿ ಸ್ನಾನ ಮಾಡಿಬಿಟ್ಟು ಹೋಗಿ ಕೊಚ್ಚೆಲ್ ಕಾಲಿಡೋ ಅಂಥ ವ್ಯವಸ್ಥೆ. ಇದನ್ನು ನಮ್ಮ ಕೈಯಲ್ಲೇ ಇರೋ ಪರಿಹಾರನ ನಾವು ಮಾಡಿಕೊಳ್ಳದೆ ಭಗವಂತನನ್ನು ದೂಷಿಸಿದ್ರೆ, ದೇವರನ್ನು ದೂಷಿಸಿದ್ರೆ ಏನು ಪ್ರಯೋಜನ ಇದೆ? ಮನೆಯಲ್ಲಿ ಬಹಳ ಶಾಂತಿ ವಾತಾವರಣ ನೆಲೆಸಬೇಕಾದ್ರೆ ಮೊದಲನೇದಾಗಿ ಹೆಣ್ಣು ಮಗಳು ತಾಳ್ಮೆಯನ್ನು ತಗೊಳ್ಳಬೇಕು. ಕ್ಷಮಯಾ ಧರಿತ್ರಿ ಅಂತ ಹೇಳ್ತಾರೆ. ಎಲ್ಲ ರೀತಿಯಾದ ಸ್ವಾತಂತ್ರ್ಯವನ್ನು, ಎಲ್ಲ ರೀತಿಯಾದ ಅಧಿಕಾರವನ್ನು, ಎಲ್ಲ ರೀತಿಯಾದ ಗೌರವವನ್ನು ಕೊಟ್ಟಿರುವಂತಹ ಸಂಸ್ಕೃತಿ, ಹೆಣ್ಣು ಮಕ್ಕಳನ್ನು ಅತಿಯಾಗಿ ಗೌರವಿಸುವಂತಹ ಸಂಸ್ಕೃತಿ ನಮ್ಮ ಭಾರತೀಯ ಸಂಸ್ಕೃತಿ. ಅಂತಹ ಒಂದು ಸಂಸ್ಕೃತಿಯಲ್ಲಿ ನಾವು ಬೆಳೆಯುವಾಗ ನಮ್ಮ ಮನಸ್ಸಿನ ಸ್ಥಿತಿ ಹೇಗಿರಬೇಕು ಅನ್ನೋದನ್ನು ಪ್ರತಿಯೊಬ್ಬರು ಅರ್ಥ ಮಾಡ್ಕೊಳ್ಬೇಕು. ಗಂಡಸು ಕೂಡ ಅಷ್ಟೇ, ಮಾತೆತ್ತಿದ್ರೆ ಕೈ ಎತ್ತೋದೆ ಹೆಣ್ಣು ಮಕ್ಕಳ ಮೇಲೆ. ನಾವು ಯಾರು ಕೈ ಎತ್ತೋದಕ್ಕೆ? ಹೆಣ್ಣು ಮಗಳು ತಾಯಿ ಸಮಾನ. ಹಾಗೆ ನಮ್ಮನ್ನು ನಂಬಿ ಬಂದಿರುವಂತಹ ಹೆಣ್ಣು ಅವಳು ನಮ್ಮ ಸಂಸ್ಕಾರದ ಕಣ್ಣಾಗಿ ಬಂದಿರ್ತಾಳೆ. ನಮ್ಮ ವಂಶವನ್ನು ಉದ್ಧಾರ ಮಾಡೋದಕ್ಕಾಗಿ ಅದರಲ್ಲಿ ಹೇಳ್ತಾರೆ, ಧರ್ಮೇಚ ಅರ್ಥೇಚ ಕಾಮೇಚ ನಾತಿ ಚರಾಮಿ ಅಂತ ಹೇಳಿ ವಾಗ್ದಾನ ಮಾಡು ಅಂತ ಹೇಳಿ ಮಾಡಿಸ್ತಾರೆ. ಆ ಒಂದು ಬಂಧನ, ವಿವಾಹ ಬಂಧನ ಅಲ್ಲ ಅದು. ಯಾರೋ ಹೇಳ್ತಾರೆ ತಮಾಷೆಗೆ, ಚೀರ ಅಂತ ಗಂಡು ಮಗನಿಗೆ ಹಾಕ್ತಾರೆ. ಯಾಕೆ ಅಂತಂದರೆ ಚಿಂತೆ ಇಲ್ಲದೆ ರಾಜನಾಗಿರ್ತಕ್ಕಂಥವನು ಅಂತ. ಹೆಣ್ಣು ಮಗಳಿಗೆ ಚೀಸೌ ಅಂತ ಯಾಕೆ ಹಾಕ್ತಾರೆ ಅಂತಂದರೆ ಚಿಂತೆ ಅನ್ನೋ ಸೌಭಾಗ್ಯ ತಂದ್ಕೊಡೋಳು ಅಂತ ಹೇಳಿ ತಮಾಷೆಗೆ ಹೇಳ್ತಾರೆ. ಖಂಡಿತವಾಗ್ಲೂ ಅದು ತಮಾಷೆಗೂ ಅಲ್ಲ, ಚಿಂತೆ ಅನ್ನೋ ಸೌಭಾಗ್ಯ ಅಲ್ಲ ಅದು. ಚಿಂತೆ ಅನ್ನೋದನ್ನು ದೂರ ಮಾಡಿ ಸೌಭಾಗ್ಯಯುತವಾದ ಜೀವನವನ್ನು ಕೊಡುವಂಥವಳು ಹೆಣ್ಣಾಗಿರ್ತಾಳೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.